ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ನೋಡಿ. ಇದು ಐದು ಗಂಟೆಗೆ ಎದ್ಬಿಟ್ಟು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಐದು ಗಂಟೆಯಲ್ಲಿ ಮಂಜು ನೋಡಿ ಆ ಥರ ಮುಸುಕಿದೆ. ಫುಲ್ ಕತ್ಲೆ ಕತ್ಲೆ ಥರನೇ ಅನ್ನಿಸ್ತಾ ಇದೆ. ಅಂದರೆ ಏನೋ ಹಿಮಾಲಯ ಥರನೇ ಅನಿಸುತ್ತೆ ಆ ಥರ ನೋಡಿ. ಇಬ್ನಿ ಬೀಳ್ತಾ ಇದೆಯಲ್ಲ, ನಮ್ಮ ಕಡೆ ಇಬ್ನಿ ಅಂತಾರೆ. ಅದು ಇಬ್ನಿ ಬೀಳೋದ್ರಿಂದ ಆ ಥರ ಕಾಣಿಸ್ತಾ ಇದೆ. ಬನ್ನಿ ಇವಾಗ ಟಿಫನ್ ರೆಡಿ ಮಾಡೋಣ. ಹೀರೆಕಾಯಿ ಸಾಂಬಾರು, ಟಿಫನ್ನು ಎರಡು ತೋರಿಸ್ತೀನಿ ನೋಡಿ. ಹೀರೆಕಾಯಿ ಸಾಂಬಾರಿಗೆ ಇವಾಗ ಒಗ್ಗರಣೆ ಎಲ್ಲ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಒಣಗಿದ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇಷ್ಟು ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊತಿದ್ದೀನಿ. ಇವಾಗ ಮಿಕ್ಸಿ ಮಾಡ್ಕೊಬಂದಿದ್ದೀನಿ ನೋಡಿ. ಅಂದರೆ ಹಸಿಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಧನಿಯಾ ಪುಡಿ, ಖಾರ ಪುಡಿ, ಒಂದು ಟೊಮೊಟೊ, ಒಂದು ಹುಣಸೆಹಣ್ಣು ಇಷ್ಟು ಮಿಕ್ಸಿ ಮಾಡಿಕೊಂಡು ಇವಾಗ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನ ಅದರ ಒಗ್ಗರಣೆಯಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು ಅಷ್ಟೇ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಬೇಳೆ ಕೂಗ್ಸ್ ಕೂಗಿಸಿ ಇಟ್ಕೊಂಡಿದ್ದೆ. ಅಂದರೆ ಬೇಳೆನ ಒಂದು ವಿಷಲ್ ಹೊಡೆಸ್ಕೊಂಡಿದ್ದೆ ಅದು. ಮತ್ತು ಸ್ವಲ್ಪ ಸ್ವಲ್ಪ ಲೈಟಾಗಿ ಒಂದು ಐದು ನಿಮಿಷ ಹೀರೆಕಾಯಿ ಬೇಯಿಸಿದ್ದೆ. ಅವೆರಡನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇನ್ನು ಹೀರೆಕಾಯಿ ಬೇಯಬೇಕು, ಒಂಚೂರೂ ಬೇಯ್ದಿಲ್ಲ. ಅಂದರೆ ಫಿಫ್ಟಿ ಪರ್ಸೆಂಟಲ್ಲಿ ಟೆನ್ ಪರ್ಸೆಂಟ್ ಬೆಂದಿದೆ, ಇನ್ನು ಫಾರ್ಟಿ ಪರ್ಸೆಂಟ್ ಬೇಯಬೇಕದು. ಇವಾಗ ಸಾಂಬಾರು ರೆಡಿ ಆಗ್ತಾಯಿದೆ. ಅಂದರೆ ನೋಡೋಕ್ಕೆ ಯಾವ ಥರ ಇದೆಯೋ ಟೇಸ್ಟ್ ಅಷ್ಟೇ ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಈ ಕಡೆ ಅಂದರೆ ಒಂದು ಸ್ವಲ್ಪ ನಿಶಾಂತನ ಬಾಕ್ಸಿಗೆ ಒಂದು ಸ್ವಲ್ಪ ಟಿಫನ್ ಮಾಡೋಣ ಅಂತ. ಅಂದರೆ ಇದು ತೋರಿಸಿದ್ನಲ್ಲ ಕರಿಬೇವಿನ ಚಿತ್ರಾನ್ನ ಗೊಜ್ಜು, ಅಂದ್ರೆ ಗೊಜ್ಜೆಲ್ಲ ಪೌಡ್ರು, ಅದು ಕರಿಬೇವಿನ ಚಿತ್ರಾನ್ನ ಪೌಡ್ರು ಅದನ್ನೇ ಮಾಡಿಕೊಡೋಣ ಅಂತ ಇವಾಗ ಅನ್ನ ಮಾಡಿ ಇಟ್ಕೊಂಡಿದ್ದೆ. ಎಣ್ಣೆ ಇಟ್ಬಿಟ್ಟು ಅದಕ್ಕೆ ಕ ಇದು ಕಡಲೆ ಬೀಜ ಹಾಕ್ಬಿಟ್ಟು ಕಡಲೆ ಬೀಜ ಒಂದು ಸ್ವಲ್ಪ ರುಬ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಅದೇ ಎಣ್ಣೆಗೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ, ಮುರಿದು ಹಾಕ್ಕೊಂಡಿರೋ ಎರಡು ಒಂದೇ ಒಂದು ಒಣಗಿದ ಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಇವಾಗ ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿತಾ ಇದ್ದೀನಿ. ಅದೊಂದು ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಮತ್ತೇನಿಲ್ಲ. ಇವಾಗ ನೋಡಿ ಫ್ರೈ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಂದರೆ ನೀವು ಒಂದು ಸರಿ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ನಾನು ಹಾಕೋ ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ. ಹಂಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ಅವತ್ತಿನ ವೀಡಿಯೋ ಅವತ್ತೇ ನೋಡ್ಬೋದು. ಅಂದರೆ ಇವಾಗ ಹಾಕಿರೋ ವೀಡಿಯೋ ಇವತ್ತೇ ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇವತ್ತು ಹಾಕಿರೋ ವೀಡಿಯೋ ನಾಳೆ ಬರ್ಬೋದು, ಇಲ್ಲ ನಾಡ್ದು ಬರ್ಬೋದು. ಆದ್ದರಿಂದ ನೋಡಿ ಒಂದು ಸ್ವಲ್ಪ ಇವಾಗ ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಆ ಕಡೆ ನಿಶಾಂತನ ಬಾಕ್ಸಿಗೆ ಹಣ್ಣು ಕಟ್ ಮಾಡ್ತಿದ್ದೆ, ಈ ಕಡೆ ಸೀದೋಗ್ಬಿಟ್ಟು. ಇವಾಗ ನೋಡಿ ಅದೇನು ಪೌಡ್ರ್ ಇತ್ತಲ್ಲ ಅದೇ ಪೌಡ್ರು ಇವಾಗ ಹಾಕ್ಕೊತಾ ಇದ್ದೀನಿ. ಇಷ್ಟೇ ಇದಕ್ಕೆ ಒಗ್ಗರಣೆ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಳೋದು, ಬೇಕಿದ್ದರೆ ತುಪ್ಪ ಸಮೇತ ಹಾಕ್ಕೊಬೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಕೆಮ್ಮು ನೆಗಡಿ ಆದ್ರೂ ಈ ಥರ ಮಾಡ್ಕೊತೀನಿ. ಅಂದರೆ ಫಸ್ಟಿಗಲೇ ಫಸ್ಟ್ನೇ ಮೊದಲನೇ ತುತ್ತು ತಿನ್ನೋವಾಗ ಪುಳಿಯೋಗರೆ ಅನಿಸುತ್ತೆ, ಆಮೇಲೆ ತಿಂತ ತಿಂತ ಅದೇ ಇದೇ ಬೇರೆ ಫ್ಲೇವರ್ ಬರುತ್ತೆ. ನೋಡಿ ಇವಾಗ ಕೊತ್ತಂಬರಿ ಹಾಕ್ಕೊತಿದ್ದೀನಿ ಲಾಸ್ಟು ಫೈನಲ್ಲು. ಅದೇನು ಫ್ರೈ ಮಾಡೋಷ್ಟಿಲ್ಲ. ಇವಾಗ ಗ್ಯಾಸ್ ಆಫ್ ಮಾಡಿ ಸುಮ್ಮನೆ ಆ ಥರ ಆ ಥರ ಅಂತಿರೋದು. ಇವಾಗ ಅನ್ನ ಹಾಕ್ಕೊಂಡು ಅನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇನ್ನು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಅಂದರೆ ಹುರಿದು ತೆಗೆದಿಟ್ಕೊಂಡಿದ್ನಲ್ಲ ಅಲ್ಲ ಈ ಶೇಂಗಾ ಬೀಜ, ಅದನ್ನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಕಲರ್ ಇದೆ, ಲೈಟ್ ಲೈಟ್ ಗ್ರೀನು. ಇವಾಗ ತರಕಾರಿ ಎಲ್ಲ ತಂದಿದ್ದೆ, ತರಕಾರಿ ಎಲ್ಲ ಹಾಕಿಡೋಣ ಅಂತ. ಟಿಫನ್ ಆಯಿತು, ಸಾಂಬಾರು ಆಯಿತು, ಮಾಡಿಟ್ಬಿಟ್ಟು ನಿಶಾಂತನ ಸ್ಕೂಲ್ಗೆ ಬಿಟ್ಬಿಟ್ಟು ತರಕಾರಿ ತೊಗೊಂಬಂದಿದ್ದೆ. ನೋಡಿ ಎಲ್ಲ ಬಾಕ್ಸ್ಗೆ ಇದು ಮೀಶೋದಲ್ಲಿ ತರಿಸಿದ್ದು ಬಾಕ್ಸ್ಗಳು, ಅದರಲ್ಲೆಲ್ಲ ಹಾಕಿಡ್ತಾ ಇದ್ದೀನಿ. ನಿಶಾಂತ್ ತೆಗ್ದು ತೆಗೆದು ಅಲ್ಲ ರಾಯನ್ ತೆಗ್ದು ತೆಗೆದು ಕಿತ್ತಾಕ್ತಾಯಿದ್ದೀನಿ. ಇವಾಗ ಈವ್ನಿಂಗ್ ಟೈಮು. ಏನು ನಮ್ಮ ಮನೆಯವರು ನಾವು ಎಲ್ಲ ಸ್ವಲ್ಪ ಹೊರ್ಗೆ ಹೋಗಿದ್ವಿ, ಹೊರಗೆ ಕೆಲಸ ಇದೆ ಅಂತ. ಆ ಕೆಲಸ ಆಗಲಿಲ್ಲ. ಇನ್ನೇನು ಏನಾದರೂ ಸ್ವಲ್ಪ ತಿನ್ಕೊಬರೋಣ ಅಂತ ನಮ್ಮ ಮನೆಯವ್ರ ಫ್ರೆಂಡ್ಸ್ ಸಿಕ್ಕಿದ್ರು, ಹಾಗೆ ಅವ್ರನ್ನೂ ಮಾತಾಡ್ಸ್ಕೊಂಬರೋಣ ಮಾತಾಡಿಸ್ಕೊಂಡು ಹಾಗೆ ಬೇಕ್ರಿಗೆ ಹೋದ್ವಿ. ಅಂದರೆ ಕೋಲಾರದಲ್ಲಿ government bus stand opposite Kaveri ಬೇ ಬೇಕ್ರಿ ಇದೆಯಲ್ಲ ಅಲ್ಲಿ. ನೋಡಿ ಸ್ವೀಟ್ ಎಷ್ಟು ಥರ ಸ್ವೀಟ್ ಇದೆ ಇಲ್ಲಿ. ನಾವು ಜ್ಯೂಸ್ ಆರ್ಡ್ರ್ ಮಾಡಿದ್ವಿ, ಪೊಮಗ್ರೇಟ್ ಜ್ಯೂಸು. ಅದು ಬರೋದು ಲೇಟ್ ಆಯಿತು. ಇದು ನಾನು ಸ್ವಲ್ಪ ಈ ಸ್ಕಿಪ್ಪಿಂಗ್ ಎಲ್ಲ ಇಟ್ಕೊಂಡೆ ಕೇಕ್ದು. ನಾವು ಅರ್ಧ ಕೆ ಜಿ ಕೇಕ್ ತಗೊಂಡ್ವಿ, ಚೆನ್ನಾಗಿತ್ತು. ಅರ್ಧ ಕೆ ಜಿ ಕೇಕು, ಅರ್ಧ ಕೆ ಜಿ ಸ್ವೀಟ್ ತೊಗೊಂಡ್ವಿ, ಸಖತ್ತಾಗಿತ್ತು ಸ್ವೀಟ್ ಮಾತ್ರ. ನೋಡಿ ಅವರೆಲ್ಲ ಕುತ್ಕೊಂಡಿದ್ದಾರೆ, ಇನ್ನೂ ಬಂದಿಲ್ಲ. ನಾನು ಇವಾಗ ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಈ ಕಡೆ ಬಂದೆ. ಫುಲ್ಲು ನಿಶಾಂತನ ಖುಷಿ ಜ್ಯೂಸು ಈ ಥರ ಹೊರಗೆ ಕರ್ಕೊಬಂದರೆ ಅದನ್ನೇ ರೇಗಿಸ್ತಾ ಇದ್ರು ಅವರಪ್ಪ. ಹೊರಗೆ ಕರ್ಕೊಬಂದರೆ ಸಾಕು ಈ ಥರ ಇರ್ತೀರಾ ಅಂತ. ನೋಡಿ ಜ್ಯೂಸ್ ಬಂತು, ಅವ್ರು ಕುಡಿತಾಯಿದ್ರು. ನಾನು ಕುಡಿದ್ಬಿಟ್ಟು ಸ್ವಲ್ಪ ಹೊರಗೆ ಹೋಗಿ ಬಂದೆ. ಇವಾಗ ಎಲ್ಲರೂ ಕುಡ್ದಿದ್ದಾಯಿತು, ಹೊರಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಏನಾದರೂ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಕೇಕು, ಸ್ವಲ್ಪ ಅಂದರೆ ಸ್ವಲ್ಪ ಹಣ್ಣು ಎಲ್ಲ ತಗೊಂಡ್ವಿ. ಕೇಕು ಸ್ವೀಟ್ ಎಲ್ಲ ತಗೊಂಡು ಇವಾಗ ನಮ್ಮ ಮನೆಯವ್ರ ಚಪ್ಪಲಿ ಕಿತ್ತೋಗ್ಬಿಡ್ತು ಅಲ್ಲಿ ಬೇಕ್ರಿ ಮುಂದ್ಗಡೆ ಹಿಂಗೆ ಬರೋವಾಗ ಕಲ್ಲಿಗೆ ಎಡುಕೊಂಡ್ರು ಕಿತ್ಕೊಂಡು ಹೋಗ್ಬಿಡ್ತು. ಅದರಿಂದ ಚಪ್ಪಲಿ ಹೊಲಿಸ್ಕೊಳೋಕಂತ ಬಂದರು. ಒಂದು ಚೂರು ಅಷ್ಟೇ ಮುಂದೆ ಬೆಲ್ಟ್ ಇರುತ್ತಲ್ಲ, ಆ ಚೂರು ಮುಂದೆ ಅಂದರೆ ಬೆರಳ ಹತ್ರ ಬೆಲ್ಟ್ ಬರುತ್ತಲ್ಲ ಬೆಲ್ಟ್ ಚಪ್ಪಲಿಗೆ, ಅಲ್ಲಿ ಅರ್ಧಕ್ಕೆ ಹೋಗಿತ್ತು ಅಷ್ಟೇ. ಅಷ್ಟಕ್ಕೆ ನಾಲ್ಕು ಹೊಲಿಗೆನ ಹಾಕಿರೋದಕ್ಕೆ ಐವತ್ತು ರೂಪಾಯಿ ಕೇಳಿದ್ನ ಅಣ್ಣ. ಹತ್ತು ರೂಪಾಯಿ ಕೊಟ್ರೂ ಕೇಳಿಲ್ಲ, ಮೂವತ್ತು ರೂಪಾಯಿ ಕೇ ಕೊಟ್ರೂ ಕೇಳ್ತಾ ಇಲ್ಲ. ಆ ಥರ ನೋಡಿ ಇದು ಸಿಗ್ನಲ್ ಸ್ವಲ್ಪ ಹಿಂದ್ಗಡೆ ಅಲ್ಲಿ ಫೋಟೋ ಗಿಫ್ಟ್ ಎಲ್ಲ ಇರುತ್ತಲ್ಲ ಅಲ್ಲಿ. ಇವಾಗ ಮೂವತ್ತು ರೂಪಾಯಿ ಕೊಟ್ಬಿಟ್ಟು ಹೋಗ್ತಾ ಇದ್ದೀವಿ. ಅಣ್ಣ ಏನು ಮಾಡಿದರೂ ಕೇಳ್ತಾ ಇಲ್ಲ, ಐವತ್ತು ರೂಪಾಯಿ ಅಂತಲೇ ಇದು ಮಾಡಿದ್ನು. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ, ಬಾಯ್.